ಇವತ್ತು ಡಿಸೆಂಬರ್ 31. ಈ ಹೋಟೆಲ್ ನೋಡ್ತಾ ಇದ್ರಲ್ಲ, ಇದು ಕುವೆಂಪು ನಗರ ಡಿಪೋ ಹತ್ರನೇ ಇರೋಂಥ ಹೋಟೆಲು. ಇಲ್ಲಿ ಒಂದು ಟಿಫನ್ ಕಾಂಬೋ ಅಂತ ಸಿಗುತ್ತೆ. ಇದು ಸ್ಯಾಟರ್ಡೆ ಮತ್ತು ಸಂಡೇ ಮಾತ್ರ ಸಿಗೋ ಅಂಥದ್ದು. ನೋಡ್ತಾ ಇದ್ರಲ್ಲ, ಇಷ್ಟು ವೆರೈಟಿಯಾಗೆ ಒಂದು ತಿಂಡಿ ಸಿಗುತ್ತೆ. ಸೊ ಟ್ರೈ ಮಾಡೋಣ ಅಂತ ನಾವು ಫಸ್ಟ್ ಟೈಮ್ ಬಂದು ಇಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ನೀವು ಯಾರಾದ್ರು ಕುವೆಂಪು ನಗರ ಹತ್ರ ಇದ್ದರೆ ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ ಈ ಕಾಂಬೋನ.
ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ತುಂಬ ದಿನ ಆಯಿತು ವಿಡಿಯೋ ಎಲ್ಲ ಮಾಡಿ. ನಿಮ್ಗೆ ಆಲ್ರೆಡಿ ಹೋದ ವಿಡಿಯೋದಲ್ಲೇ ಹೇಳಿದ್ದೆ, ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಹುಷಾರಿಲ್ಲ ಅಂತ. ಸೊ ನನ್ನ ಮಗ್ಳಿಗೆ ಹುಷಾರಿಲ್ಲ, ಆಮೇಲೆ ನನಗೂ ಕೂಡ ಹುಷಾರು ತಪ್ಪಿತ್ತು. ಸೊ ಇನ್ನೂ ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಎಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಾಗಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಏನಂದರೆ ಮತ್ತೆ ಇವಾಗ ಹೋದ ವಾರ ನನಗೆ ಫಸ್ಟ್ ವೀಕಲ್ಲೇ ನನಗೆ ಹುಷಾರು ತಪ್ಪಿತು. ಮತ್ತು ಇವಾಗ ವೀಕೆಂಡ್ ಮತ್ತೆ ನನಗೆ ಹುಷಾರು ತಪ್ಪಿದೆ, ಜ್ವರ ಬಂದಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಾವೆಲ್ಲರೂ ಹೊರ್ಗಡೆ ಹೋಗೋಣ ಟ್ರಿಪ್ಗೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದೆಲ್ಲ ಕ್ಯಾನ್ಸಲ್ ಮಾಡಿದ್ವಿ. ಸೊ ನನ್ನ ಮಗ್ಳಿಗೆ ರಜಾ ಇರೋದ್ರಿಂದ ಎಲ್ಲರೂ ಕರ್ಕೊಂಡು ಹೋಗಲೇಬೇಕು, ಪಾಪ ಅವಳಿಗೂ ತುಂಬ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಕಾಟೇರ ಫಿಲಮ್ ರಿಲೀಸ್ ಆಗಿದೆ ಅಲ್ವಾ, ಸೊ ಕಾಟೇರ ಫಿಲಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೀವಿ ಮೈಸೂರು ಮಾಲಲ್ಲಿ. ಆ್ಯಕ್ಚುಲಿ 1ನೇ ತಾರೀಕಿಗೆ ಅಂತ ಬುಕ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ 1ನೇ ತಾರೀಕು ಬುಕ್ಕಿಂಗ್ ಇರಲಿಲ್ಲ. ಸೊ ಹಾಗಾಗಿ ನಾನು 31st, ಇವತ್ತು 31st, ಇವತ್ತು ಸಂಜೆ 6:20ಕ್ಕೆ ನಾನು ಬುಕ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಬಂದು 5:30 ಆಗ್ತಾಯಿದೆ, 6:30ಗೆ ಇರೋದು. ಸೊ ಇನ್ನೂ 1 ಅವರ್ ಇದೆ. ವೀಡಿಯೋ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಹೇಗೆ ರೆಡಿಯಾಗಿದ್ದೀವಿ ಎಲ್ರೂ ಅಂತ ನಾನು ತೋರಿಸ್ತೀನಿ. ತುಂಬ ದಿನ ಆಯಿತು. ಈ ವರ್ಷದ ನನ್ನ ಕೊನೆ ವಿಡಿಯೋ ಇದು. ನಾನು ಯೂಟ್ಯೂಬ್ ವ್ಲಾಗ್ಸ್ನ ಶುರು ಮಾಡಿ ಸಂಕ್ರಾಂತಿ ಹಬ್ಬಕ್ಕೆ 1 ವರ್ಷ ಆಗುತ್ತೆ. ಬಟ್ ಇನ್ನೂ ನಾನು ಅಷ್ಟು ಚೆನ್ನಾಗೇ ಜಾಸ್ತಿ ವೀಡಿಯೋಗಳನ್ನ ಮಾಡಿಲ್ಲ. ಬಟ್ ಈ ವರ್ಷನಾದರೂ ಚೆನ್ನಾಗೇ ವೀಡಿಯೋಗಳನ್ನ ಮಾಡಿ ನನ್ನ ಚಾನಲ್ ಇನ್ನೂ ಚೆನ್ನಾಗೇ ಬೇಗ ಗ್ರೋತ್ ಆಗಲಿ ಅಂತ ನಾನು ಈ ವರ್ಷದ ರೆಸಲ್ಯೂಷನ್ನ ಇಟ್ಕೊಂಡಿದ್ದೀನಿ. ನೋಡೋಣ. ಹಾಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅಂದರೆ ಕ್ಯಾಲೆಂಡರ್ ಪ್ರಕಾರ ನ್ಯೂ ಇಯರ್ ಬರ್ತಾ ಇದೆ. ಸೊ ಹಾಗಾಗಿ ಎಲ್ರಿಗೂ ನ್ಯೂ ಇಯರ್ ಇನ್ ಅಡ್ವಾನ್ಸ್, ಓಕೆನಾ? ನಾಳೆನೂ ಕೂಡ ನೋಡೋಣ, ಲಾಗ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಲಾಗ್ ಮಾಡಿದ್ರೆ ಖಂಡಿತ ನಾನು ಶೇರ್ ಮಾಡ್ತೀನಿ. ನಾಳೆ ಹೇಗಿರ್ತೀನೋ ಗೊತ್ತಿಲ್ಲ. ಆಲ್ರೆಡಿ ನಂಗೆ ಜ್ವರ ಇದೆ, ಬಟ್ ನನ್ನ ಮಗಳಿಗೋಸ್ಕರ ನಾನು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಬನ್ನಿ, ತುಂಬ ಮಾತಾಡಿಬಿಟ್ಟೆ, ಹೊರಡೋಣ. ಹಾಗೆ ಎಲ್ಲರೂ ಹೇಗೆ ರೆಡಿಯಾಗಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಮತ್ತು ನಾನು ನಿಮಗೆ ಮಾಲ್ ಹತ್ರ ಸಣ್ಣ ಕ್ಲಿಪ್ಪಿಂಗಲ್ಲಿ ಸಿಗ್ತೀನಿ. ಆಮೇಲೆ ಏನಾಗುತ್ತೆ ನೋಡೋಣ, ಓಕೆನಾ? ಹಾಗೆ ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಡಿಸ್ಲೈಕ್ ಕೂಡ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ಪ್ಲೀಸ್ ನನ್ನೊಂದು ಚಿಕ್ಕ ಚಾನಲ್ನ ಗ್ರೋತ್ ಮಾಡೋದಕ್ಕೆ ಪ್ಲೀಸ್ ಹೆಲ್ಪ್ ಮಾಡಿ. ಬನ್ನಿ, ತಡ ಮಾಡೋದು ಬೇಡ, ಹೊರಡೋಣ, ಓಕೆನಾ? ಬಾಯ್. ಇದು ನನ್ನ ಮಗಳ ಔಟ್ಫಿಟ್, ಈ ರೀತಿ ರೆಡಿಯಾಗಿದ್ದಾಳೆ. ಹಾಗೆ ನಾನು ಕೂಡ ಹೇಗೆ ರೆಡಿಯಾಗಿದ್ದೀನಿ ತೋರಿಸ್ತೀನಿ ರೀ. ಹಾಗೆ ನಮ್ಮ ಮನೆಯವ್ರು ಬಂದರು ರೀ, ಬನ್ನಿ ಹಾಯ್ ಮಾಡಿ. ಹಾಗೆ ಹೋಗ್ತಿದ್ದೀರಾ, ವಿಡಿಯೋ ಮಾಡ್ತಾಯಿದ್ರು.
ಹಂಗೆ ಗೊತ್ತಾ?
ಹಾಯ್ ವಾ, ಬರೀ ಹಿಂಗೆ ಅಂದ್ಬಿಟ್ರೆ ಹಾಯ್ ಅಂತೇಳಿ.
ಹಾಯ್.
ಹಾಂ, ಇಲ್ಲಿ ಈ ರೀತಿ ರೆಡಿಯಾಗಿದ್ದಾರೆ ನಮ್ಮ ಮನೆಯವರು ಮತ್ತು ನನ್ನ ಮಗಳು. ನಾನು ಹೇಗೆ ರೆಡಿಯಾಗಿದ್ದೀನಿ ತೋರಿಸ್ತೀನಿ ರೀ.
ಇದು ಬಂದು ನಮ್ಮಮ್ಮನ ಔಟ್ಫಿಟ್.
ಸರಿನಾ?
ಈಗ ಮಾಲ್ ಹತ್ರ ಬಂದಿದ್ದೀವಿ. ಇನ್ನೇನು ಫಿಲಮ್ ಶುರು ಆಗೋದಕ್ಕೆ ಇನ್ನೊಂದು ಕಾಲು ಗಂಟೆ ಇದೆ ಅಷ್ಟೇ. ಎಂಟರ್ ಆಗ್ತಿದ್ವಿ. ತುಂಬ ಚೆನ್ನಾಗಿತ್ತು, ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಕ್ರಿಸ್ಮಸ್ಗೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದು. ಹಾಗೆ ಈ ಕೇಕೆಲ್ಲ ನೋಡಿ ಅಂತೂ ತುಂಬ ಖುಷಿಯಾಯಿತು. ಒಂದಷ್ಟು ಫೋಟೋಸ್ಗಳನ್ನೆಲ್ಲ ತಗೊಂಡು ಹಾಗೆ ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ನನಗೆ ಪರ್ಸ್ನಲಾಗೆ ಮಾಲಲ್ಲಿ ನೋಡೋದಕ್ಕೆ ಫಿಲಮ್ನ ಇಷ್ಟ ಆಗಲ್ಲ, ಥಿಯೇಟರಲ್ಲಿ ನೋಡೋದಕ್ಕೆ ಇಷ್ಟ ಆಗುತ್ತೆ. ಯಾಕಪ್ಪ ಅಂದರೆ ಥಿಯೇಟರಲ್ಲಿ ಹೀರೋ ಏನಾದರೂ ಎಂಟ್ರಿ ಸಾಂಗ್ಸ್ ಅಥವಾ ಎಂಟ್ರಿ ಏನಾದ್ರು ಇದ್ದರೆ ಆವಾಗ ಸಿಕ್ಕಾಪಟ್ಟೆ ವಿಷಲ್ಸ್ ಹಾಕೋಂಥದ್ದಿರ್ಬೋದು, ಮತ್ತು ಎದ್ದು ಡ್ಯಾನ್ಸ್ ಮಾಡೋದು.
ಕೇಕ್ ಕಟ್ ಮಾಡೋದು ಈ ರೀತಿ ಎಲ್ಲ ಇರುತ್ತೆ. ಸೊ ಹಾಗಾಗಿ ನನಗೆ ಥಿಯೇಟರಲ್ಲಿ ನೋಡೋದಕ್ಕೆ ಇಷ್ಟ ಆಗುತ್ತೆ, ಮಾಲಲ್ಲಿ ನೋಡೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ನಿಮಗೆಲ್ಲರಿಗೂ ಏನು ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಹಾಗೆ ಇದು ಎಕ್ಸಿಬಿಷನ್ ಹಿಂಭಾಗ ಬರೋ ಅಂಥ ರೋಡು. ನೈಟಲ್ಲಿ ಈ ಲೈಟ್ಸ್ ಎಲ್ಲ ಹಾಕಿದ್ರು, ಸೊ ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ಕ್ಲಿಪ್ಪಿಂಗ್ನು ಕೂಡ ಹಾಗೆ ತಗೊಂಡೆ. ಈಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ನಮ್ಮ ಲೇಔಟಲ್ಲೂ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಪಾರ್ಟಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಊಟ ಸಿಗುತ್ತೋ ಇಲ್ವೋ ಅಂತ ಇಲ್ಲೇ ದಾರಿಲೇ ನಾವು ಊಟನ ಮಾಡ್ಕೊಂಡು ಹೋಗ್ತೀವಿ.
RTO circle ಇದೆಯಲ್ಲ, ಅಲ್ಲಿ ಲೈನಿಗೆ ಫುಡ್ ಸ್ಟ್ರೀಟ್ ಇದೆ. ಸೊ ಅಲ್ಲಿ ಬಂದುಬಿಟ್ಟು ನಾವು ಮಲ್ಲಿಗೆ ಇಡ್ಲಿ ಮತ್ತು ದೋಸೆ ಮತ್ತು ಸ್ವಲ್ಪ ರೈಸ್ ಬಾತು ಎಲ್ಲನೂ ಕೂಡ ತಿಂದ್ಕೊಂಡು ಇಲ್ಲಿ ಪಾರ್ಕ್ ಹತ್ರ ಬಂದಿದ್ದೀವಿ. ನೋಡ್ಬೋದು ಇಲ್ಲಿ ಹಗ್ಗ ಜಗ್ಗಾಟ ಮತ್ತು ಕಪಲ್ಸ್ಗೋಸ್ಕರ ಒಂದಷ್ಟು ಗೇಮ್ಸ್ಗಳೆಲ್ಲ ಇತ್ತು, ಮತ್ತು ಒಂದಷ್ಟು ಡ್ಯಾನ್ಸು ಎಲ್ಲನೂ ಕೂಡ ಇತ್ತು. ಎಲ್ಲನೂ ನೋಡ್ತಾ ನಾವು ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದಿದ್ದು 2 ಗಂಟೆ ಆಗಿತ್ತು. ಇನ್ನು ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಆಟ ಆಡಿದ್ಲು, ಸಿಕ್ಕಾಪಟ್ಟೆ ಕುಣಿದ್ಲು. ಅವಳಿಗೆ ಇನ್ನೂ ಕೂಡ ಮನೆಗೆ ಬರೋದಕ್ಕೆ ಮನಸ್ಸೇ ಇರಲಿಲ್ಲ. ಬಟ್ ನಾನೇ ಕರ್ಕೊಂಡು ಬಂದುಬಿಟ್ಟೆ. ನಂತರ ನಾನು ಯಾವ ಗೇಮ್ಸು ಕೂಡ ಆಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂದರೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಆಗ್ತಿಲ್ಲ, ನನಗೆ ತುಂಬ ಟಯರ್ಡ್ ಆಗ್ತಿದೆ, ಜ್ವರ ಬಂದಂಗೆ ಆಗ್ತಿದೆ ಅಂತ ನಮ್ಮ ಮನೆಯವರು ಹೇಳ್ತಾಯಿದ್ರು. ಹಾಗಾಗಿ ಮತ್ತು ನನಗೂ ಕೂಡ ಹುಷಾರಿರಲಿಲ್ಲ, ಚಳಿಲೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನಾನು ಕೂಡ ಮನೆಗೆ ಬಂದುಬಿಟ್ಟೆ. ನೋಡಿದ್ರಲ್ಲ, ಈ ರೀತಿ ಗೇಮ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಂತರ 12 ಗಂಟೆ ಆದಮೇಲೆ ಕೇಕ್ ಕಟ್ಟಿಂಗ್ ಕೂಡ ಇತ್ತು, ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ. ಮುಂದೆ ಆ ಕ್ಲಿಪ್ಪಿಂಗು ಕೂಡ ಬರುತ್ತೆ ನೋಡಿ. ಹಾಗೆ ನನ್ನ ವ್ಲಾಗ್ಸ್ ನಿಮಗೆ ಇಷ್ಟ ಆಗ್ತಿದೆ ಅನ್ನೋದಾದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಮಕ್ಕಳುಗಳು ಇಲ್ಲಿ ಡ್ಯಾನ್ಸ್ ಇರ್ಬೋದು, ಡ್ರಾಮಾ ಇರ್ಬೋದು, ಎಲ್ಲನೂ ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರು. ಅದನ್ನು ಕೂಡ ಎಲ್ಲ ಮಾಡ್ತಾಯಿದ್ರು. ನಾವು ನೋಡಿ ತುಂಬ ಖುಷಿ ಪಡ್ತಾಯಿದ್ವಿ. ಮತ್ತು ನನ್ನ ಮಗಳೂ ಕೂಡ ಒಂದಷ್ಟು ಡ್ಯಾನ್ಸ್ ಮಾಡಿದ್ಲು. ಮತ್ತು ಅವಳು ಕೂಡ ಒಂದು ಡ್ರಾಮಾದಲ್ಲಿ ಸೇರಿಕೊಂಡಿದ್ಲು. ಬಟ್ ನಾವು ಮೂವಿಗೆ ಹೋಗಿದ್ರಿಂದ ಅವಳು ಮಾಡೋಕ್ಕಾಗಲಿಲ್ಲ. ತುಂಬ ಬೇಜಾರು ಮಾಡಿಕೊಂಡ್ಳು. ನಮ್ಮನ್ನ ಫಿಲಮ್ ಕೂಡ ಸರಿಯಾಗಿ ನೋಡೋಕ್ಕೆ ಬಿಡ್ತಾ ಇರಲಿಲ್ಲ. ಈ ವರ್ಷದ ಕೊನೆ ದಿನನ ನಾವು ಈ ರೀತಿ ಕಳೆದ್ವಿ. ಹಾಗೆ ಈ ವರ್ಷದ ಮೊದಲನೇ ದಿನನ ಈ ರೀತಿ ಖುಷಿ ಖುಷಿಯಾಗಿ ಶುರು ಮಾಡಿದ್ವಿ. ಲೈಫಲ್ಲಿ ಕಷ್ಟಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ನಾವು ನಮ್ಮ ಜೀವನನ ಸೆಲೆಬ್ರೇಟ್ ಮಾಡೋದನ್ನು ನಿಲ್ಲಿಸ್ಬಾರ್ದು. ನಮ್ಮ ಜೀವನನ ನಾವು ಇಷ್ಟಪಟ್ಟು ಜೀವಿಸಿದ್ರೆ ಎಲ್ಲವೂ ಕೂಡ ಚೆನ್ನಾಗೇ ಇರುತ್ತೆ, ನಮಗೆ ಎಲ್ಲ ಕೂಡ ಇಷ್ಟ ಆಗುತ್ತೆ. ಒಳ್ಳೇದು ಬರಲಿ ಕೆಟ್ಟದ್ದು ಬರಲಿ ಅದನ್ನು ಸ್ವೀಕರಿಸ್ಕೊಂಡು ನಾವು ಎಲ್ಲನೂ ಒಳ್ಳೆ ರೀತಿಯಿಂದ ತಗೊಂಡು ಮುಂದೆ ಸಾಗಬೇಕು. ಅದೇ ಜೀವನ. ಇವತ್ತು ಸೋತೆ ಅಂತ ಅಳ್ತಾ ಕೂತ್ರೆ ಮುಂದೆ ಗೆಲ್ಲೋದನ್ನೇ ಮರಿಬೇಕಾಗುತ್ತೆ, ಹಾಗೆ ನಗೋದನ್ನೇ ಬಿಡಬೇಕಾಗುತ್ತೆ. ಹಾಗಾಗಿ ನಮ್ಮ ಜೀವನನ ಪ್ರೀತಿಸ್ತಾ ಬದುಕೋಣ ಅಂತ ಹೇಳ್ತಾ, ಹಾಗೆ ಈ ಹೊಸ ವರ್ಷ ಎಲ್ರಿಗೂ ಒಳ್ಳೆಯದನ್ನೇ ತರಲಿ, ಒಳ್ಳೆಯದೇ ಮಾಡಲಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.